ಕಲಘಟಗಿ ಮತಕ್ಷೇತ್ರದ ಜನತೆಗೆ ಶಾಶ್ವತ ವಿದ್ಯುತ್ನ ಪರಿಹಾರ, ಸಚಿವ ಸಂತೋಷ್ ಲಾಡ್. ಧಾರವಾಡ ಜಿಲ್ಲೆಯ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ವಿದ್ಯುತ್ ಸಮಸ್ಯೆಯನ್ನು ಶಾಶ್ವತವಾಗಿ ಪರಿಹರಿಸಬೇಕು ಮತ್ತು ರೈತರ ಆದಾಯವನ್ನು ದ್ವಿಗುಣಗೊಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಕಲಘಟಗಿ ಅಳ್ನಾವರ ವಿಧಾನಸಭಾ ಕ್ಷೇತ್ರದ ಮೂರು ಕಡೆ 100 ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಮೂರು 110/11 ಕೆವಿ ವಿದ್ಯುತ್ ಉಪಕೇಂದ್ರಗಳನ್ನು ಸ್ಥಾಪಿಸಲು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ರು. ಅದರಂತೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮವು ಟೆಂಡರ್ ಪ್ರಕ್ರಿಯೆಯನ್ನು ಆರಂಭಿಸಿದ್ದು, ಇದರಿಂದ ಕಲಘಟಗಿ ಮತಕ್ಷೇತ್ರದ ಸಮಸ್ತ ರೈತರ ಬಹುದಿನಗಳ ಕನಸು ನೆರವೇರಿದಂತಾಗಿದೆ. ಈ ಬೃಹತ್ ಕಾಮಗಾರಿ ಯೋಜನೆಯನ್ನು ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹಾಗೂ ಇಂಧನ ಸಚಿವ ಕೆಜೆ ಜಾರ್ಜ್ ರವರಿಗೆ, ಸಚಿವ ಸಂತೋಷ್ ಲಾಡ್ ಅವರಿಗೆ ವಿವಿಧ ರೈತ ಮುಖಂಡರು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಲಘಟಗಿ ಅಳ್ನಾವರ ವತಿಯಿಂದ ಹಾಗೂ ವಿಧಾನಸಭಾ ಕ್ಷೇತ್ರದ ಸಮಸ್ತ ರೈತರ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದರು. ವರದಿ ಪ್ರಕಾಶ್ ಧೂಪದ್, ಧಾರವಾಡ.
ಈಗ ಇವತ್ತಿನ ದಿವಸ ಕೆಇಬಿ ಸಲುವಾಗಿ ಸಾಕಷ್ಟು ಅಭಿವೃದ್ಧಿಯನ್ನ ಸನ್ಮಾನ್ಯ ಸಚಿವರು ತಮ್ಮ ಜನಸ್ಪಂದನ ಕಾರ್ಯಕ್ರಮ ಇರ್ಬೋದು, ಅನೇಕ ರೈತರ ಬೇಡಿಕೆಗಳನ್ನ ಚುನಾವಣೆ ಸಂದರ್ಭದಲ್ಲಿ ನಾವು ಕೊಟ್ಟಿದ್ದಿರ್ಬೋದು, ಇವನ್ನೆಲ್ಲನೂ ಕೂಡ ಇವತ್ತಿನ ದಿವಸ ಪೂರೈಸಿ ಇವತ್ತ ಮೂರು ಸ್ಟೇಷನ್ಗಳನ್ನ, ಒಂದು ನಿಗದಿ, ಇನ್ನೊಂದು ಹಳ್ಳಿಕಟ್ಟಿ ಕ್ರಾಸ್, ಇನ್ನೊಂದು ಬಮ್ಮಿಗಿರಿ, ಇವತ್ತ ಇವು ಮೂರು ಕೂಡ ಟೆಂಡರ್ ಆಗ್ಯಾವ. ಇನ್ನು ದೇವಿಕೊಪ್ಪ, ಇನ್ನೂ ಅನೇಕ ಕಡೆ ಟೆಂಡರ್ ಆಗುವು ಕೂಡ ಜಾಗ ಸ್ವಲ್ಪ ಸಮಸ್ಯೆ ಆಗಿದ್ದಕ್ಕೆ ಅದು ಟೆಂಡರ್ ಆಗಿದ್ದು ವಿಳಂಬ ಆಗಿದೆ. ಅದು ಕೂಡ ಈಗ ಒಂದು 100 ಕೋಟಿ ಒಳಗ ಇವು ಮೂರು ಕೆಲಸನ ಇವತ್ತಿನ ದಿವಸ ಮಂಜೂರು ಮಾಡಿ ಟೆಂಡರ್ನ ಅಂತ ನಿನ್ನೆನೆ ನಾನು ಹಿರೇಹೊನ್ನಳ್ಳಿಗೆ ಹೋಗಿದ್ದೆ. ಅಲ್ಲಿ ಕೂಡ ಒಂದು ಕೆಲಸನ ಒಂದೇ ಊರಿಗೆನ ಆ ಲಿಂಕ್ ಲೈನ್ ಜೋಡಿಸೋದು ಸಲ ಸೂಕ್ತವಾದ ಬರ್ತಿತ್ತು. ಆ ಲೈನ್ ಕೂಡ ಡೈರೆಕ್ಟ್ ಹಿರೇಹೊನ್ನಳ್ಳಿ ಅವರಿಗೆ ನಿನ್ನೆ ಕರೆಂಟ್ ಅವರಿಗೆ ಹಗಲಲ್ಲಿ ಕಿರಿಕಿರಿ ಅಂಥದನ್ನು ಕೂಡ ಸಮಸ್ಯೆ ಬಗೆಹರಿಸಿ ಅವರೇನು ಕೊಟ್ಟಿದ್ರು ಅರ್ಜಿಗೆ ಇವತ್ತು ಅದಕ್ಕೂ 100 ಕೋಟಿ ಗಟ್ಟಲೆ ಖರ್ಚು ಮಾಡಿ ಲೈನನ್ನು ಬದಲಾವಣೆ ಮಾಡಿ ಮಾಡ್ಯಾರ. ಇವತ್ತ ನಮ್ಮ BY Patil ಹೇಳಿದಂಗ 650 ಕಿಲೋಮೀಟರ್ ಲೈನನ್ನ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಶಾಸಕರಿದ್ದಾಗ, ನಾನು ಕೂಡ ಜಿಲ್ಲಾ ಪಂಚಾಯತಿಯ ಮೆಂಬರ್ ಇದ್ದಾಗನ ಬದಲಾವಣೆಗೆ ಈ ಕೆಇಬಿಂದ ಈ ಕಂಬ ವಯರು ಎಲ್ಲವೂ ಹಳೆವಾಗಿದ್ದನ್ನ ಎಲ್ಲ ಬದಲಾವಣೆ ಮಾಡಿಸಿ ಇವತ್ತು ಇನ್ನೂ ಅನೇಕ ಸಮಸ್ಯೆಗಳು ರೈತರು ಕಾಡ್ತಾವೆ. ವೋಲ್ಟೇಜ ಬರಂಗಿಲ್ಲ. ವೋಲ್ಟೇಜ್ ಡ್ರಾಪ್ ಆಗೋದ್ರಿಂದ ಪ್ರತಿಯೊಬ್ಬರು ರೈತರ ಮೋಟರ್ನು ಸುಡ್ತಾವ, ಟಿಸಿಗಳು ಸುಟ್ಟೋಗ್ತಾವ. ಇವತ್ತು ಆ ಸಮಸ್ಯೆನ ಬಗೆಹರಿಸೋಣ ಅಂತ ತಿಳ್ಕೊಂಡು ಸನ್ಮಾನ್ಯ ಸಚಿವರು 100 ಕೋಟಿ ಒಳಗೆ ಈಗಾಗಲೇ ಮೂರು ಕೆಲಸಗಳ ಕಾಮಗಾರಿಯನ್ನ ಟೆಂಡರ್ ಆಗ್ಯಾವ. ಇದ್ರ ಜೊತೆಗೆ ಇನ್ನೂ ಒಂದು ದೊಡ್ಡ ಕಾಮಗಾರಿನ 100-120 ಕೋಟಿ ಆಗ್ಬೋದು ಅದು ಎಸ್ಟಿಮೇಟ್, ಅದನ್ನು ಕೂಡ ಇವತ್ತ ಮಂಜೂರು ಮಾಡಿ ಬರುವಂತ 2-3 ತಿಂಗಳೊಳಗ ಅದನ್ನು ಟೆಂಡರ್ ಕರೆದ ಆ ಕೆಲಸನ ಕೂಡ ರೈತರಿಗೆ 25ರಿಂದ 30 ವರ್ಷ ಸಮಸ್ಯೆ ಆಗದಂಗ ಮುಂದಿನ.